ನಮಸ್ಕಾರ ಪಾಟೀಲ್ ರೇ ಏನೊಂದು ಹೇಗೆ ಕೊಟ್ಟಿದ್ರಿ ಪ್ರಕಾಶ್ ಅವರು ತೆಲಂಗಾಣಗೆ ಆಂಧ್ರದಲ್ಲಿ ತಮಿಳುನಾಡಿನಲ್ಲಿ ಗುಜರಾತ್ನಲ್ಲಿ ಹೋರಾಟ ಮಾಡಿ ಅಂತ ಸ್ವಾಮಿ ಇದು ದೇವನಹಳ್ಳಿ ರೈತರ ಸಮಸ್ಯೆ ಕರ್ನಾಟಕದಲ್ಲೇ ದೇವನಹಳ್ಳಿ ಹೋರಾಟ ಮಾಡಬೇಕು ಅಲ್ಲೆಲ್ಲ ಹೋರಾಟ ಮಾಡಿದೀವಿ ತಮಿಳುನಾಡಿನಲ್ಲಿ ಮೂರು ದಿನ ರೈತರು ಮಹಾಪ್ರಭು ಮುಂದೆ ಡೆಲ್ಲಿ ಕೂತಾಗ ಹೋಗ್ಕೊತವನು ನಾನೇ ಪಂಜಾಬು ಹರಿಯಾಣದ ರೈತರು ಹೋರಾಟ ಮಾಡಿದ್ದವನು ನಾನೇ ನಾವು ಎಲ್ಲ ಕಡೆನೂ ಮಾತಾಡ್ತೀವಿ ನಾವು ಮಣಿಪುರದಲ್ಲಿ ಅನ್ಯಾಯ ಆದ್ರೂ ಮಾತಾಡ್ತೀವಿ ಆದ್ರೂ ಮಾತಾಡ್ತೀವಿ ಇನ್ನು ಗುಜರಾತ ಗುಜರಾತಿನ ಗುಜರಾತಿ ಮಹಾಪ್ರಭು ಪ್ರಧಾನಿಯವರನ್ನ ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡೋನು ನಾನೇ ಆಯಾ ಹೋರಾಟಗಳಲ್ಲಿ ಮಾಡ್ತಾ ಇರ್ತೀವಿ ಯಾಕಂದರೆ ನಾವು ಯಾವ ಪಕ್ಷದವರು ಅಲ್ಲ ಜನರ ಪಕ್ಷದವರವರು ನೀವು ಒಂದು ಪಕ್ಷದವರು ಹೀಗಾಗಿ ಎಲ್ಲ ಸಮಸ್ಯೆ ಆದರೂ ಮಾತಾಡೋದು ನನ್ನ ಕರ್ತವ್ಯ ಅದು ಹೋರಾಟ ಅದು ನಮಗೆ ಅರ್ಥ ಆಗೋಲ್ಲ ಬಿಡಿ ಇನ್ನು ಈ ದೇವನಲ್ಲಿ ವಿಷಯಕ್ಕೆ ಬರೋಣ ನೋಡಿ ಮುಖ್ಯಮಂತ್ರಿಗಳು ಸಭೆ ಕರೆದು ಮಾತು ಹೇಳಿದ್ದಾರೆ ನಾವು ಜನಪರವಾಗಿ ನಿರ್ಧಾರ ತೊಗೋಬೇಕು ಅಂತಿದ್ದೀವಿ ಅದೇ ಅದರಲ್ಲಿ ಒಂದು ಕಾನೂನಿನ ಒಂದಷ್ಟು ಕಷ್ಟಗಳಿವೆ ಅದನ್ನು ನಾನು ಹದಿನೈದನೇ ತಾರೀಕು ಹೇಳ್ತೀನಿ ಅಂತ ಹೇಳಿದ್ದಾರೆ ಅದರ ಬಗ್ಗೆ ಯೋಚನೆ ಮಾಡಿ ಹೇಗೆ ಅದೇ ಕಾನೂನಿನ ಕಷ್ಟಗಳನ್ನು ತೀರಿಸ್ಬೋದು ಜನಪರದ ಒಂದು ನಿಲುವು ಹೇಗೆ ತೊಗೋಬೋದು ಅಂತ ಈ ಮಧ್ಯೆ ದೇವನೆಯಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕೂಡಾರಿಗಳು ಹೋಗ್ಬಿಟ್ಟು ನಿಮಗೆ ಮೂರು ಕೋಟಿ ಕೊಡ್ತೀವಿ ಸರ್ಕಾರದಿಂದ ಕಾನೂನು ಪ್ರಕಾರ ಕೊಡೋದು ತುಂಬ ಲೇಟ್ ಆಗುತ್ತೆ ಅಂತ ನಾವು ಓಡಿಯೋ ಪ್ರಯತ್ನ ಮಾಡ್ತಾ ಇರತ್ತೆ ಆಮೇಲೆ ಇಡೀ ಏರಿಯಾನ ಗ್ರೀನ್ ಬೆಲ್ಟ್ ಮಾಡ್ತೀವಿ ಒಂದು ಇಪ್ಪತ್ತೈದು ವರ್ಷ ನೀವು ಮಾಡೋಕ್ಕಾಗಲ್ಲ ಅಂತ ಯಾರೋ ಮಾಡ್ತಿದ್ದಾರಂತೆ ಅದನ್ನ ನಿಮ್ಗೆ ಪರಿಚಯ ಆದರೆ ಈ ಥರ ಅಂತ ಹೇಳಿ ಕಾನೂನು ರೀತಿ ಒಂದು ಪರಿಹಾರ ಇದೆ ಅದಕ್ಕೆ ನೀವು ಕುತ್ಕೊಂಡು ಮಾತಾಡಿ ಹದಿನೈದನೇ ತಾರೀಕು ಟೈಮ್ ತೊಗೊಂಡಿದ್ದೀರಿ ಸರ್ಕಾರ ನಿಮಗೇನಾದರೂ ಅದರಲ್ಲಿ ಬಗೆಹರಿದ್ರೆ ನಮ್ಮ ಹತ್ರ ಬನ್ನಿ ನಮ್ಮಲ್ಲೂ ತಜ್ಞರು ನ್ಯಾಯ ತಜ್ಞರಿದ್ದಾರೆ ನಿವೃತ್ತ ನ್ಯಾಯಾಧೀಶರಿದ್ದಾರೆ ಗೋಪಾಲ್ಗೌಡರು ಯಾರು ಗೊತ್ತಾ ಬೆಂಗಾಲ್ನಲ್ಲಿ ಒಂದು ಸಾವಿರ ಎಕರೆಗೂ ಮೇಲಿರೋ ಭೂಮಿ ರೈತರಿಗೆ ಕೊಡಬೇಕು ಅಂತ ಐತಿಹಾಸಿಕ ತೀರ್ಪು ಕೊಟ್ಟವರು ಸಂವಿಧಾನ ಗೊತ್ತಿರೋ ನಿಮ್ಗೆ ಏನಾದ್ರು ಹದಿನೈದನೇ ತಾರೀಕುಗಳೇನೋ ಇತ್ಯರ್ಥಿಗಳಾಗದಿದ್ರೆ ಬಂದು ಕೇಳಿದ್ರೆ ಅದನ್ನು ಹೇಳ್ತೀವಿ ನೋಡಿ ಜನರಿಂದ ಆಯ್ದ ಪ್ರತಿನಿಧಿ ನೀವು ಜನಪರವಾಗಿರಲು ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಇರಿ ಆಂ ಸಿಗೋಣ ಹದಿನೈದನೇ ತಾರೀಕು ಮಾತಾಡೋಣ ಮುಂಚೆನ ಕ್ಲಿಷ್ಟ ಏನಿದೆ ಅದನ್ನು ನೋಡೋದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಸಾಲ್ವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಅದೇ ಪಾತ್ರ ಸಿಗ್ತೀನಿ ಹದಿನೈದನೇ ತಾರೀಕು ಬಾಯ್ ಗುಡ್ ನೈಟ್